ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ವಿದ್ಯುದ್ದರ್ಶಕ ಅಥವಾ ಎಲೆಕ್ಟ್ರೋಸ್ಕೋಪ್ ಅನ್ನ ತಯಾರಿಸುವ ವಿಧಾನವನ್ನ ತಿಳಿಯೋಣ. ಈ ವಿದ್ಯುತ್ ದರ್ಶಕವನ್ನ ತಯಾರಿಸಲು ಬೇಕಾಗುವ ಸಾಮಗ್ರಿಗಳು ಅಂದ್ರೆ ಒಂದು ಪಾರದರ್ಶಕ ಗಾಜಿನ ಲೋಟ, ಒಂದು ಅಲ್ಯೂಮಿನಿಯಂ ತಂತಿ, ಒಂದು ಉಲನ್ ಬಟ್ಟೆ ಅಥವಾ ಸಾಕ್ಸ್ ಆದರೂ ನಡೀತದೆ, ಒಂದು ಪಿ ವಿ ಸಿ ಪೈಪ್ ಅಥವಾ ಬಾಚಣಿಕೆ ಆದ್ರೂ ನಡೀತದೆ, ಒಂದು ಕಾರ್ಡ್ಬೋರ್ಡ್ ಅಥವಾ ರಟ್, ಆಮೇಲೆ ಒಂದು ಅಲ್ಯೂಮಿನಿಯಂ ಹಾಳೆ, ಅಲ್ಯೂಮಿನಿಯಂ ಫಾಯಿಲ್ ಆಹಾರವನ್ನು ಪ್ಯಾಕ್ ಮಾಡ್ಲಿಕ್ಕೆ ಬಳಸ್ತಾರಲ್ಲ ಅಂತದ್ದು, ಆಮೇಲೆ ಒಂದು ಪ್ಲಾಸ್ಟಿಕ್ ಬಾಟಲ್ನ ಮುಚ್ಚಳ, ಪೆನ್ಸಿಲ್, ಟೂತ್ ಪಿಕ್ ಅಥವಾ ಮೊಳೆ ಯಾವುದಾದ್ರೂ ಚೂಪಾದ ಒಂದು ಸಾಧನ, ಆಮೇಲೆ ಕತ್ತರಿ, ಆಮೇಲೆ ಟಿಕ್ಸೋ ಟೇಪ್. ಇಷ್ಟು ವಿದ್ಯುತ್ ದರ್ಶಕವನ್ನ ತಯಾರಿಸಲು ಬೇಕಾಗುವ ಸಾಮಗ್ರಿಗಳು. ಈಗ ಈ ವಿದ್ಯುತ್ ದರ್ಶಕವನ್ನ ಹೇಗೆ ಮಾಡುವುದು ಅನ್ನೋದನ್ನ ನೋಡೋಣ. ಮೊದಲಿಗೆ ಅಲ್ಯೂಮಿನಿಯಂ ತಂತಿಯನ್ನ ತೆಗೆದುಕೊಂಡು ಅದರ ಒಂದು ತುದಿಯಲ್ಲಿ ನಾಲ್ಕೈದು ಸುತ್ತುಗಳನ್ನ ಸುರುಳಿ ಸುತ್ತಕೊಳ್ಬೇಕು. ಆ ಸುರುಳಿಗಳು ಸಮತಟ್ಟಾಗಿರುವಂತೆ ನೋಡ್ಕೊಳ್ಬೇಕು. ಈ ಅಲ್ಯೂಮಿನಿಯಂ ತಂತಿಯ ಮತ್ತೊಂದು ತುದಿಯಲ್ಲಿ ವಂಕಿಯನ್ನ ಮಾಡ್ಕೊಳ್ಬೇಕು. ಹುಕ್ ಅಂತ ನಾವು ಕರಿತೀವಿ. ಈ ರೀತಿ ಬೆಂಡ್ ಮಾಡಿ ಮಾಡ್ಕೊಳ್ಬೇಕು. ಇಷ್ಟು ಮಾಡ್ಕೊಂಡ ನಂತರ ಈ ಸುರುಳಿಯ ಒಂದು ಇಂಚ್ ಕೆಳಗಡೆಗೆ ಈ ಟಿಕ್ಸೋ ಟೇಪ್ ಏನಿರ್ತದ, ಈ ಟಿಕ್ಸೋ ಟೇಪಿನ ಸಹಾಯದಿಂದ ಒಂದು ಐದಾರು ಸುತ್ತುಗಳನ್ನ ಇದಕ್ಕ ಹಾಕೊಳ್ಬೇಕು. ಇಲ್ಲಿ ನಾನು ಈಗಾಗ್ಲೇ ಹಾಕೊಂಡಿದ್ದೀನಿ. ಯಾಕಂತಂದ್ರೆ ಇದರಲ್ಲಿ ನಾವು ಕಾರ್ಡ್ಬೋರ್ಡ್ ಅಥವಾ ರಟ್ಟನ್ನ ಸೇರಿಸಿದಾಗ ಬಿಗಿಯಾಗಿ ಕುಳಿತುಕೊಳ್ಳುತ್ತೆ. ಇಷ್ಟು ಮಾಡ್ಕೊಂಡ ನಂತರ ಒಂದು ರಟ್ಟನ್ನ ತೆಗೆದುಕೊಂಡು ಅಥವಾ ಕಾರ್ಡ್ಬೋರ್ಡ್ ಅನ್ನ ತೆಗೆದುಕೊಂಡು ಇದರ ಮೇಲೆ ಈ ಗ್ಲಾಸಿನ ವ್ಯಾಸಕ್ಕಿಂತ ಸ್ವಲ್ಪ ಹೆಚ್ಚಿನ ವ್ಯಾಸ ಇರತಕ್ಕಂತಹ ಒಂದು ಪ್ಲಾಸ್ಟಿಕ್ ಡಬ್ಬಿಯ ಮುಚ್ಚಳವನ್ನ ತೆಗೆದುಕೊಂಡು ಅದನ್ನ ಏನ್ ಮಾಡ್ಬೇಕು, ಆ ಮುಚ್ಚಳವನ್ನು ಅಂತಂದ್ರೆ ಈ ಕಾರ್ಡ್ಬೋರ್ಡಿನ ಮೇಲೆ ಇಟ್ಟು ಪೆನ್ಸಿಲಿನ ಸಹಾಯದಿಂದ ಸುತ್ತಳತೆಯನ್ನ ಮಾಡ್ಕೊಳ್ಬೇಕು. ಈ ರೀತಿ ಸುತ್ತಳತೆಯನ್ನ ಮಾಡ್ಕೊಂಡ ನಂತರ ಕತ್ತರಿಯ ಸಹಾಯದಿಂದ ಇದನ್ನ ದುಂಡಾಗಿ ಕತ್ತರಿಸ್ಕೊಳ್ಬೇಕು. ನಾನೀಗಾಗ್ಲೇ ಆ ರೀತಿಯ ಕತ್ತರಿಸಿಕೊಂಡಂತಹ ಒಂದು ರಟ್ಟನ್ನ ಮಾಡಿಟ್ಟುಕೊಂಡಿದ್ದೇನೆ ಸಮಯದ ಉಳಿತಾಯಕ್ಕಾಗಿ. ಈ ರಟ್ಟನ್ನ ಕಟ್ ಮಾಡಿಕೊಂಡ ನಂತರ ಇದರ ಮಧ್ಯದಲ್ಲಿ ಒಂದು ರಂಧ್ರವನ್ನ ಹಾಕೊಳ್ಬೇಕು. ಟೂತ್ ಪಿಕ್ಕಿನ ಸಹಾಯದಿಂದರಾಗ್ಲಿ ಅಥವಾ ಒಂದು ಮೊಳೆಯ ಸಹಾಯದಿಂದರಾಗ್ಲಿ ಒಂದು ರಂಧ್ರವನ್ನ ಮಾಡ್ಕೊಳ್ಬೇಕು. ರಂಧ್ರವನ್ನ ಮಾಡಿಕೊಂಡ ನಂತರ ಈ ಅಲ್ಯೂಮಿನಿಯಂ ಹಾಳೆಯನ್ನ ತೆಗೆದುಕೊಳ್ಬೇಕು. ಈ ಅಲ್ಯೂಮಿನಿಯಂ ಹಾಳೆಯನ್ನ ತೆಗೆದುಕೊಂಡು ಅದನ್ನ ಈ ರೀತಿ ನಾವು ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಕಟ್ ಮಾಡ್ಕೊಳ್ಳಿಕ್ಕೂ ಸಹಿತ ಸಮಯ ಬಹಳಷ್ಟು ತೆಗೆದುಕೊಳ್ಳುವುದರಿಂದ ನಾನೀಗಾಗ್ಲೇ ಅಂತಹ ಎರಡು ಅಲ್ಯೂಮಿನಿಯಮಿನ ಹಾಳೆಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡ ನಂತರ ಇದರ ತುದಿಯಲ್ಲಿ ಎರಡು ರಂಧ್ರಗಳನ್ನ ಮಾಡ್ಕೊಳ್ಬೇಕು. ಒಂದೊಂದು ಅಲ್ಯೂಮಿನಿಯಂ ಹಾಳೆಗೆ ಒಂದೊಂದು ರಂಧ್ರವನ್ನ ಮಾಡ್ಕೊಳ್ಬೇಕು. ರಂಧ್ರವನ್ನ ಮಾಡಿಕೊಂಡ ನಂತರ ಈಗೇನ್ ಮಾಡ್ಬೇಕು ಅಂತಂದ್ರೆ ಈ ರಟ್ಟನ್ನ ಈ ಹುಕ್ಕಿನಲ್ಲಿ ವಂಕಿಯಲ್ಲಿ ಸೇರಿಸಿ, ಇಲ್ಲೇ ನಾವು ಈಗಾಗ್ಲೇ ಟಿಕ್ಸೋವನ್ನ ಸುತ್ಕೊಂಡಿದ್ದೀವಲ್ಲ ಅಲ್ಲಿ ಸೇರಿಸ್ಕೊಳ್ಬೇಕು. ಇಷ್ಟಾದ ನಂತರ ಈ ಅಲ್ಯೂಮಿನಿಯಮಿನ ಹಾಳೆಗಳನ್ನ ಈ ಒಂದು ವಂಕಿಯಲ್ಲಿ ಹುಕ್ಕಿನಲ್ಲಿ ಸೇರಿಸ್ಕೊಳ್ಬೇಕು. ಇಷ್ಟು ಸೇರಿಸ್ಕೊಂಡ ನಂತರ ಈ ಗ್ಲಾಸ್ನಲ್ಲಿ ಇದನ್ನ ಇಡಬೇಕು. ಅಲ್ಯೂಮಿನಿಯಮಿನ ಹಾಳೆಗಳು ಗ್ಲಾಸಿನ ತಳಕ ತಾಗಬಾರದು. ಒಂದ್ ವೇಳೆ ಅಲ್ಯೂಮಿನಿಯಂ ಹಾಳೆಗಳು ಗ್ಲಾಸಿನ ತಳಕ್ಕೆ ತಾಗುವಂತಿದ್ದರೆ ಈ ಒಂದು ಸುರುಳಿಯನ್ನ ಸ್ವಲ್ಪ ನಾವು ಮೇಲಕ್ಕೆ ಎಳೆದ್ರೆ ಈ ಅಲ್ಯೂಮಿನಿಯಮಿನ ಹಾಳೆಗಳು ಗ್ಲಾಸಿನ ತಳಕ್ಕೆ ತಾಗುವುದಿಲ್ಲ. ಇಷ್ಟು ವ್ಯವಸ್ಥೆಯನ್ನು ನಾವು ಮಾಡಿಟ್ಕೊಳ್ಬೇಕು. ನಂತರದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಈ ಒಂದು ಉಲನ್ ಬಟ್ಟೆಯನ್ನ ತೆಗೆದುಕೊಂಡು ಅಥವಾ ಸಾಕ್ಸ್ ಅನ್ನ ತೆಗೆದುಕೊಂಡು ಇದರ ಮೇಲೆ ಪಿ ವಿ ಸಿ ಪೈಪ್ ಅನ್ನ ಇಟ್ಟು ಹಲವಾರು ಬಾರಿ ಉಜ್ಜಬೇಕು. ಉಜ್ಜಿ ಈ ಅಲ್ಯೂಮಿನಿಯಮಿನ ಸುರುಳಿಗೆ ತಾಗಿಸದೆ ಅದರ ಸಮೀಪದಲ್ಲಿ ಹಿಡಿದಾಗ ಕೆಳಗಿರ್ತಕ್ಕಂಥ ಅಲ್ಯೂಮಿನಿಯಮಿನ ಹಾಳೆಗಳು ವಿಕರ್ಷಣೆ ಹೊಂದಿ ಪರಸ್ಪರ ದೂರ ಸರಿಯುತ್ತವೆ. ನೋಡಿ ನೋಡಿ ಹೇಗೆ ಅಲ್ಯೂಮಿನಿಯಮಿನ ಹಾಳೆಗಳು ವಿಕರ್ಷಣೆ ಹೊಂದಿ ಪರಸ್ಪರ ದೂರ ಸರಿಯುತ್ತವೆ ಎಂಬುದನ್ನು. ಅಲ್ಯೂಮಿನಿಯಂ ತಂತಿಯ ಬದಲಾಗಿ ತಾಮ್ರದ ತಂತಿಯನ್ನ ಅಥವಾ ದಪ್ಪನೆಯ ವಯರನ್ನು ಸಹಿತ ಉಪಯೋಗಿಸಿ ಈ ಪ್ರಯೋಗವನ್ನ ಮಾಡಬಹುದು. ನಾನಿಲ್ಲಿ ದಪ್ಪನೆಯ ವಯರನ್ನು ಉಪಯೋಗಿಸಿ ಮತ್ತೊಂದು ಮಾದರಿಯನ್ನು ಮಾಡಿದ್ದೇನೆ. ಹಾಗೂ ತಂತಿಯ ಮೇಲ್ಭಾಗದಲ್ಲಿ ಸಮತಟ್ಟಾದ ಸುರುಳಿಗಳೇ ಇರಬೇಕೆಂದೇನು ನಿಯಮವಿಲ್ಲ. ನಾನಿಲ್ಲಿ ಕೇವಲ ಒಂದೇ ಒಂದು ವಂಕಿಯನ್ನ ಮಾಡಿಕೊಳ್ಳುವುದರ ಮೂಲಕ ಈ ಪ್ರಯೋಗವನ್ನ ಮಾಡಿದ್ದೇನೆ. ವೀಕ್ಷಿಸಿ.
ಈಗ ನಾನು ಪಿ ವಿ ಸಿ ಪೈಪನ್ನ ಒಂದು ಸಾಕ್ಸ್ಗೆ ಉಜ್ಜಿ ಅದನ್ನ ತಾಮ್ರದ ತಂತಿಯ ಮೇಲೆ ಇಡ್ತಾ ಇದ್ದೇನೆ. ತಾಮ್ರದ ತಂತಿಯ ತುದಿಯಲ್ಲಿ ಅದೇ ಅಲ್ಯೂಮಿನಿಯಮಿನ ಹಾಳೆಗಳನ್ನ ನಾನು ಹಾಕೊಂಡಿದ್ದೀನಿ ಹುಕ್ಕಿಗೆ. ನೋಡಿ, ನಾನಿಲ್ಲಿ ತಾಮ್ರದ ತಂತಿಯನ್ನ ಮೇಲ್ಗಡೆ ಒಂದೇ ಸುರುಳಿಯನ್ನ ಮಾಡಿಕೊಂಡಿದ್ದೇನೆ. ಆದಾಗ್ಯೂ ಸಹಿತ ಉತ್ತಮವಾದ ಫಲಿತಾಂಶ ಬರ್ತಾ ಇದೆ ನೋಡಿ. ಓಕೆ ಸ್ನೇಹಿತರೆ, ವಿದ್ಯುದಾವೇಶಗಳನ್ನ ಕಂಡುಹಿಡಿಯುವ ಸಾಧನಕ್ಕ ನಾವು ವಿದ್ಯುದ್ದರ್ಶಕ ಅಥವಾ ಎಲೆಕ್ಟ್ರೋಸ್ಕೋಪ್ ಅಂತ ಕರಿತೀವಿ. ನಾವು ಈ ಒಂದು ಪ್ರಯೋಗದಲ್ಲಿ ಈ ಪಿ ವಿ ಸಿ ಪೈಪನ್ನ ನಾವು ಉಲನ್ ಕ್ಲಾತ್ಗೆ ಅಥವಾ ಸಾಕ್ಸ್ ಮೇಲೆ ಹಲವಾರು ಸಲ ಉಜ್ಜಿ ಈ ಒಂದು ಅಲ್ಯೂಮಿನಿಯಮಿನ ತಂತಿಯ ಸುರುಳಿಯ ಮೇಲೆ ಹಿಡಿದಾಗ, ಅದಕ್ಕೆ ತಾಗಿಸದೆ ಮೇಲ್ಭಾಗದಲ್ಲಿ ಹಿಡಿದಾಗ ಕೆಳಗಡೆ ಇರತಕ್ಕಂತಹ ಅಲ್ಯೂಮಿನಿಯಮಿನ ಹಾಳೆಗಳು ಪರಸ್ಪರ ವಿಕರ್ಷಣೆ ಹೊಂದಿದ್ದನ್ನು ತಾವು ಗಮನಿಸಿದ್ರಿ. ಯಾಕಿದು ಹೀಗಾತು, ಇದರ ಹಿನ್ನೆಲೆ ಏನು, ವೈಜ್ಞಾನಿಕ ಕಾರಣ ಏನು ಅಂತಂದ್ರೆ, ಸಾಮಾನ್ಯವಾಗಿ ವಸ್ತುಗಳೆಲ್ಲ ತಟಸ್ಥವಾಗಿರ್ತಾವ, ಯಾವುದೇ ವಿದ್ಯುತ್ ಆವೇಶಗಳನ್ನ ಹೊಂದಿರೋದಿಲ್ಲ. ಆದ್ರೆ ವಸ್ತುಗಳನ್ನ ಪರಸ್ಪರ ನಾವು ಉಜ್ಜಿದಾಗ ಅಥವಾ ತೀಡಿದಾಗ ಅವು ವಿದ್ಯುದಾವಿಷ್ಟ ಹೊಂದುತ್ತವೆ. ವಿದ್ಯುದಾವೇಶಗಳಲ್ಲಿ ಎರಡು ವಿಧಗಳು ಅನ್ನೋದು ನಮಗ್ ಗೊತ್ತದ. ಒಂದು ಧನ ವಿದ್ಯುತ್ ಆವೇಶ, ಮತ್ತೊಂದು ಋಣ ವಿದ್ಯುತ್ ಆವೇಶ. ಸಜಾತಿ ವಿದ್ಯುತ್ ಆವೇಶಗಳು ಪರಸ್ಪರ ವಿಕರ್ಷಣೆ ಹೊಂತವ, ವಿಜಾತಿ ವಿದ್ಯುದಾವೇಶಗಳು ಪರಸ್ಪರ ಆಕರ್ಷಣೆ ಹೊಂತವ ಅಂತಕ್ಕಂತಹ ಸಂಗತಿ ಸಹಿತ ನಮಗ ಗೊತ್ತದ. ಈಗ ಈ ಪಿ ವಿ ಸಿ ಪೈಪ್ ಅನ್ನ ಉಲನ್ ಕ್ಲಾತ್ಗೆ ಅಥವಾ ಸಾಕ್ಸಿನ ಮೇಲೆ ಉಜ್ಜಿದಾಗ ಅಲ್ಲಿ ಏನಾಗ್ತದ ಅಂತಂದ್ರೆ, ಉಲನ್ ಕ್ಲಾತ್ ಅಥವಾ ಸಾಕ್ಸ್ ತನ್ನಲ್ಲಿರ್ತಕ್ಕಂತಹ ಎಲೆಕ್ಟ್ರಾನ್ಗಳನ್ನ ಪಿ ವಿ ಸಿ ಪೈಪಿಗೆ ಬಿಟ್ಕೊಡ್ತದ. ಎಲೆಕ್ಟ್ರಾನ್ಗಳನ್ನ ಪಿ ವಿ ಸಿ ಪೈಪಿಗೆ ಬಿಟ್ಕೊಟ್ಟಾಗ ಉಲನ್ ಕ್ಲಾತ್ ಧನ ವಿದ್ಯುದಾವಿಷ್ಟ ಹೊಂತೈತೆ, ಪಿ ವಿ ಸಿ ಪೈಪ್ ಋಣ ವಿದ್ಯುತ್ ಆವಿಷ್ಟ ಹೊಂತೈತೆ.
ಈ ರೀತಿ ಈ ಋಣ ವಿದ್ಯುತ್ ಆವೇಶಗಳನ್ನ ಹೊಂದಿರತಕ್ಕಂತಹ ಪಿ ವಿ ಸಿ ಪೈಪ್ ಅನ್ನ ನಾನು ಈ ಅಲ್ಯೂಮಿನಿಯಂ ಸುರುಳಿಯ ಮೇಲ್ಭಾಗದಲ್ಲಿ ತಾಗಿಸದೆ ಹಿಡಿದಾಗ, ಅದರ ಸಮೀಪದಲ್ಲಿ ಹಿಡಿದಾಗ ಈ ಅಲ್ಯೂಮಿನಿಯಂನಲ್ಲಿ ಇರತಕ್ಕಂತಹ ಧನ ವಿದ್ಯುತ್ ಆವೇಶ ಕಣಗಳು ಮತ್ತು ಋಣ ವಿದ್ಯುತ್ ಆವೇಶದ ಕಣಗಳಲ್ಲಿ ಋಣ ವಿದ್ಯುತ್ ಆವೇಶ ಕಣಗಳಾದಂತಹ ಎಲೆಕ್ಟ್ರಾನ್ಗಳು ಏನಾಗ್ತಾವ ಅಂತಂದ್ರೆ ಅವು ವಿಕರ್ಷಣೆ ಹೊಂದಿ ದೂರ ಸರಿತಾವ. ಈ ಒಂದು ಸುರುಳಿಯ ಭಾಗದಿಂದ ಎಲೆಕ್ಟ್ರಾನ್ಗಳು ಏನಾಗ್ತಾವ, ವಿಕರ್ಷಣೆ ಹೊಂದಿ ದೂರ ಸರಿದು ಅಲ್ಯೂಮಿನಿಯಂ ಹಾಳೆಯನ್ನ ತಲುಪ್ತಾವ. ಅಲ್ಯೂಮಿನಿಯಮಿನ ಹಾಳೆಯಲ್ಲಿ ಋಣಾವೇಶವುಳ್ಳ ಎಲೆಕ್ಟ್ರಾನ್ಗಳ ಸಂಖ್ಯೆ ಹೆಚ್ಚಾಗುವುದರಿಂದ ಮತ್ತು ಅವುಗಳು ಸಜಾತಿ ವಿದ್ಯುದಾವೇಶಗಳು ಆಗಿರುವುದರಿಂದ ಅಲ್ಯೂಮಿನಿಯಂ ಹಾಳೆಗಳು ಏನಾಗ್ತಾವ, ಪರಸ್ಪರ ವಿಕರ್ಷಣೆ ಹೊಂದಿ ದೂರ ಸರಿತವ. ಇದು ವೈಜ್ಞಾನಿಕ ಕಾರಣ ಇದು. ಓಕೆ ಸ್ನೇಹಿತರೆ, ನನ್ನ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಹಾಗೂ ಕಮೆಂಟ್ ಮಾಡ್ರಿ. ಮತ್ತೆ ನಾನು ಮುಂದಿನ ವಿಡಿಯೋದೊಂದಿಗೆ ತಮ್ಮೆದುರಿಗೆ ಬರುತ್ತೇನೆ. ಧನ್ಯವಾದಗಳು.